ಉಪ್ಪಾರ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾದ ಮೇಲೆ ಸುಮಾರು 3 ವರ್ಷಗಳ ಕಾಲ ಇವತ್ತ ಹಿಂದೆ ಮಾಜಿ ಮುಖ್ಯಮಂತ್ರಿಗಳು ಸನ್ಮಾನ್ಯ ಯಡಿಯೂರಪ್ಪಾಜಿ ಅವರು ಕೊಟ್ಟಿರ್ತಕ್ಕಂಥ ನಮ್ಮ ಫಸ್ಟು ಇವತ್ತೇನಾರ ಮಠ ಮಾನ್ಯಗಳಿಗೆ ದುಡ್ಡು ಕೊಟ್ಟದ್ದು ಯಡಿಯೂರಪ್ಪಾಜಿ ಅವರು. ಒಂದು ಹಾಸ್ಟೆಲ್ ಕಟ್ಟಕ್ಕೆ, ಒಂದು ಸಮುದಾಯ ಭವನ ಕಟ್ಟಕ್ಕೆ, ಫಸ್ಟು ಮಠಕ್ಕೆ ಇವತ್ತು ಬಜೆಟ್ ಬುಕ್ಕಲ್ಲಿ ದುಡ್ಡನ್ನ ಗುರುತಿಸೋಂಥ ಕೆಲಸ ಮಾಡಿದ್ದು ಯಡಿಯೂರಪ್ಪಾಜಿ ಅವರು. ಅದಾದಮೇಲೆ ಬಸವರಾಜ ಬೊಮ್ಮಾಯಿ ಸಾಹೇಬರು ಕೂಡ ಮಠಗಳಿಗೆ ಜಾಗಗಳು ಮತ್ತು ಹಾಸ್ಟೆಲ್ಗಳಿಗೆ ಅಭಿವೃದ್ಧಿಗಳಿಗೆ ಮತ್ತು ನಮ್ಮ ನಿಗಮಗಳಿಗೆ ಸೌಲಭ್ಯಗಳನ್ನು ನೀಡಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಮೈಸೂರು, ಚಿಕ್ಕಮಗಳೂರು, ಚಿತ್ರದುರ್ಗ, ಕೊಪ್ಪಳ, ಹುಬ್ಳಿ, ಬೆಳಗಾಮು ಈ ಕ್ಷೇತ್ರಗಳಲ್ಲಿ ಉಪ್ಪಾರ ಸಮಾಜ ಪ್ರಬಲವಾಗಿದೆ. 25ರಿಂದ 30 ಲಕ್ಷ ಜನಸಂಖ್ಯೆ ಹೊಂದಿದ್ದು, ಹಾಗಾಗಿ ನಾವು ಕರ್ನಾಟಕ ರಾಜ್ಯದ ಸಮಸ್ತ ಉಪ್ಪಾರ ನಾಗರಿಕ ಬಂಧುಗಳಿಗೆ, ನಾವು ಸಮಾಜದ ಬಾಂಧವರಿಗೆ ನಾನು ಮನವಿ ಮಾಡುವುದೇನೆಂದರೆ, ಈ ಸಲ ಬಿಜೆಪಿ ಸರ್ಕಾರಕ್ಕೆ ಬೆಂಬಲಿಸಿ ಆಯಾ ಲೋಕಸಭೆಗೆ ಅಭ್ಯರ್ಥಿಗಳಿಗೆ ನೀವು ಓಟನ್ನು ಕೊಟ್ಟು ಇಲ್ಲಿ ಲೋಕಸಭೆ ಅಭ್ಯರ್ಥಿಗಳು ಗೆದ್ದರೆ ಮತ್ತೆ ಎರಡನೇ ಹಂತದಲ್ಲಿ ನಡೆಯತಕ್ಕಂಥ ಚುನಾವಣೆಗೂ ಕೂಡ ಲೋಕಸಭೆ ಅಭ್ಯರ್ಥಿಗೆ ನೀವೆಲ್ಲ ಬೆಂಬಲ ಸೂಚನೆ ಮಾಡಿಕೊಟ್ರೆ ಇವತ್ತು ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಮತ್ತೆ ಪ್ರಧಾನಿಯಾಗಿ ಈ ದೇಶಕ್ಕೆ ಒಂದು ಒಳ್ಳೆಯ ಕನಸನ್ನು ಕಟ್ಟಿರತಕ್ಕಂಥ ಕನಸನ್ನು ನನಸು ಮಾಡ್ತಾ ಇರ್ತಕ್ಕಂಥ ನನ್ನ ಒಂದು ಬಯಕೆ ಆಗಿದ್ದು, ಮತ್ತೆ ಈಗೇನು ಇವತ್ತಂದ್ರೆ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಿಯಾಗಿ ಮತ್ತೆ ನಮ್ಮ ದೇಶದ ಹಿತವನ್ನು ಕಾಪಾಡಲಿ ಅಂತಕ್ಕನ್ನೋದು ಸಮಸ್ತ ನಾಗರಿಕ ಬಂಧುಗಳ ಒಂದು ಬೇಡಿಕೆಯಾಗಿದೆ. ನನ್ನ ವೈಯಕ್ತಿಕ ಕೂಡ ಮನವಿಯಾಗಿದೆ. ನಾನು ವೈಯಕ್ತಿಕ ಮನವಿ ಮಾಡ್ತೀನಿ.